ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿ ನಗರದ ಎನ್ಆರ್ ಬಡಾವಣೆಯ ನಗರಸಭೆ ಕಚೇರಿಯ ಹಿಂಭಾಗದಲ್ಲಿರುವ ಗುರುಸ್ಪರ್ಶ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ದೊರೆಯಲಿದೆ. ಮಕ್ಕಳ ತಜ್ಞರಾದ ಡಾಕ್ಟರ್ ಕಲ್ಯಾಣೇಶ್ ಜಿ ವಾರದ 7 ದಿನಗಳಲ್ಲಿ ಮಕ್ಕಳ ತುರ್ತು ಚಿಕಿತ್ಸೆ ಜೊತೆಗೆ ಪ್ರತಿದಿನ 7ರಿಂದ ಮಧ್ಯರಾತ್ರಿ 12 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದಾರೆ. ನವಜಾತ ಶಿಶು ಆರೈಕೆ, ರೋಗ ನಿರೋಧಕ ಲಸಿಕೆಗಳು, ಒಳರೋಗಿ ಮತ್ತು ಹೊರರೋಗಿ ಸೇವೆಗಳ ಜೊತೆಗೆ ಫೋಟೋಥೆರಪಿ ಮತ್ತು ನೆಬುಲೈಸೇಷನ್ ಸೇವೆಗಳು ಇವರಿಂದ ದೊರೆಯಲಿದೆ. ಪ್ರಸೂತಿ ಮತ್ತು ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಯಶಸ್ವಿನಿ ಜಿರವರು ವಾರದ 7 ದಿನಗಳಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆ, ಸಂಜೆ 6ರಿಂದ 9 ಗಂಟೆವರೆಗೂ ಕಾರ್ಯನಿರ್ವಹಿಸಲಿದ್ದು, ಬಂಜೆತನ ನಿವಾರಣೆ ಮತ್ತು ಲ್ಯಾಪ್ರೋಸ್ಕೋಪಿಕ್ ಸ್ಪೆಷಾಲಿಟಿ ತಜ್ಞರಾಗಿದ್ದು, ಇದರ ಜೊತೆಗೆ ಆಂಟಿನೇಟಲ್ ಕೇರ್, ನಾರ್ಮಲ್ ಡೆಲಿವರಿ ಮತ್ತು caesarean section, high risk pregnancy services, family planning service ಸೇವೆಗಳ ಜೊತೆಗೆ ಗೈನಕಾಲಜಿಗೆ ಸಂಬಂಧಿಸಿದಂತೆ ಅಡೋಲಸೆಂಟ್ ಪ್ರಾಬ್ಲಮ್, ಪಿಸಿಒಡಿ ಪ್ರಾಬ್ಲಮ್, ಗರ್ಭಶಸ್ತ್ರ ಚಿಕಿತ್ಸೆ, ಕ್ಯಾನ್ಸರ್ ಸ್ಕ್ರೀನಿಂಗ್, ಲ್ಯಾಪ್ರೋಸ್ಕೋಪಿ ಸರ್ಜರಿ ಸೌಲಭ್ಯ ಇವರಿಂದ ದೊರೆಯಲಿದೆ. ಆಸ್ಪತ್ರೆಯಲ್ಲಿ ಔಷಧಿ ಅಂಗಡಿಯ ಸೌಲಭ್ಯ, ಒಳರೋಗಿಗಳ ಸಾಮಾನ್ಯ ಮತ್ತು ವಿಶೇಷ ಕೊಠಡಿಗಳ ಜೊತೆಗೆ ಆಕ್ಸಿಜನ್ ಸೌಲಭ್ಯದ ಕೊಠಡಿ ಸಹ ದೊರೆಯುತ್ತಿದೆ. ಹೆಚ್ಚಿನ ವಿವರಗಳಿಗೆ ಮೊಬೈಲ್ ಸಂಖ್ಯೆ 7676985401ಕ್ಕೆ ಸಂಪರ್ಕಿಸುವುದು. ಎಂಸಿಎಸ್ ಬಳಗದಿಂದ ಹಿರಿಯರಿಗಾಗಿ ವಿವಿಧ ಸ್ಪರ್ಧೆವಿಜೇತರಿಗೆ ಬಹುಮಾನ ವಿತರಿಸಿದ ಡಾಕ್ಟರ್ ಬಾಲಾಜಿ. ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಎಂಸಿಎಸ್ ಅಭಿಮಾನ ಬಳಗದಿಂದ ಹಿರಿಯರ ಕ್ರೀಡಾಕೂಟವನ್ನು ಹಮ್ಮಿಕೊಳ್ಳಲಾಗಿದ್ದು, ವಿಜೇತರಾದವರಿಗೆ ಇಂದು ಚಿಂತಾಮಣಿ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ನಡೆದ 79ನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದಲ್ಲಿ ಬಹುಮಾನಗಳನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಬಾಲಾಜಿರವರು ವಿತರಿಸಿದರು. 2025 ಆಗಸ್ಟ್ 9ರಂದು ಶನಿವಾರದಂದು ಮಧ್ಯಾಹ್ನ ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಚಿಂತಾಮಣಿ ನಗರ ಮತ್ತು ತಾಲೂಕಿನ 60 ವರ್ಷದ ಹಿರಿಯ ಪುರುಷರಿಗೆ ಮತ್ತು 55 ವರ್ಷದ ಹಿರಿಯ ಮಹಿಳೆಯರಿಗೆ ವಾಕಿಂಗ್, ಮಡಿಕೆ ಒಡೆಯುವುದು, ಗುಂಡು ಎಸೆತ, ಮ್ಯೂಸಿಕಲ್ ಚೇರ್, ಚಮಚ ಮತ್ತು ನಿಂಬೆಹಣ್ಣಿನ ಓಟವನ್ನು ಹಮ್ಮಿಕೊಂಡಿದ್ದು, ನೂರಾರು ಮಂದಿ ಹಿರಿಯ ನಾಗರಿಕರು ಸ್ಪರ್ಧೆಯಲ್ಲಿ ಭಾಗವಹಿಸಿ ವಿಜೇತರಾಗಿದ್ದರು. ವಿಜೇತರಿಗೆ ಇಂದು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನು ಝಾನ್ಸಿ ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ಬಹುಮಾನ ವಿತರಣೆಯನ್ನು ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರ ಸಹೋದರ ಡಾಕ್ಟರ್ ಬಾಲಾಜಿರವರು ವಿತರಿಸಿ ನಂತರ ಹಿರಿಯರನ್ನು ಉದ್ದೇಶಿಸಿ ಮಾತನಾಡಿದರು. ಇನ್ನು ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ತಹಶೀಲ್ದಾರ್ ಸುದರ್ಶನ್ ಯಾದವ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಡಿವೈಎಸ್ಪಿ ಮುರಳೀಧರ್, ನಗರಸಭೆಯ ಪೌರಾಯುಕ್ತರಾದ ಜಿಎನ್ ಚಲಪತಿ, ಕಾರ್ಯಕ್ರಮದ ಆಯೋಜಕರಾದ ಡಾಕ್ಟರ್ ವಿ ಅಮರ್, ನಗರಸಭಾ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ಮುಖಂಡರಾದ ಫಾರೂಕ್, ಡಿಆರ್ ಮಂಜುನಾಥ್, ಎಸ್ ಮಂಜುನಾಥ್, ನಾರಾಯಣಸ್ವಾಮಿ, ಉಮೇಶ್, ಕೃಷ್ಣಪ್ಪ, ಮುನಿರಾಜು ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವಿಶೇಷ ಕಾರ್ಯಕ್ರಮ ಸ್ವಾತಂತ್ರ್ಯ ದಿನಾಚರಣೆಯಂದು ಹಿರಿಯ ನಾಗರಿಕರಿಗಾಗಿ ಅನೇಕ ವಿವಿಧ ಸ್ಪರ್ಧೆಗಳನ್ನ ಕಳೆದ ಶನಿವಾರ ಏರ್ಪಡಿಸಿದ್ವಿ. ನಮ್ಮೆಲ್ಲರ ನೆಚ್ಚಿನ ನಾಯಕರು, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಾನ್ಯ ಡಾಕ್ಟರ್ MC Sudhakar ಅವರು ಚಾಲನೆಯನ್ನ ಕೊಟ್ಟು, ಏನು ಅಂದಿನ ದಿನ ಕ್ರೀಡಾಕೂಟದಲ್ಲಿ ವಿಜೇತರಾಗಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ ಹಿರಿಯ ನಾಗರಿಕರಿಗೂ ಇವತ್ತು ಒಂದು ಬಹುಮಾನ ವಿತರಣಾ ಕಾರ್ಯಕ್ರಮವನ್ನ ಏನು ಹಮ್ಮಿಕೊಂಡಿದ್ದೇವೆ. ಈ ಒಂದು ವೇದಿಕೆಗೆ ಈಗ ತಾನೇ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಅಣ್ಣ ಡಾಕ್ಟರ್ MC Balaji ಅವರು ಈಗ ತಮ್ಮನ್ನೆಲ್ಲ ಕುರಿತು ಅನೇಕ ಬೆಂಗಳೂರಿನವರಾಗ್ಬೋದು ಅಥವಾ ಪಕ್ಕದ ಆಂಧ್ರ ಪ್ರದೇಶದವರಾಗ್ಬೋದು, ತಮಿಳುನಾಡವರಾಗ್ಬೋದು, ಇವತ್ತು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿ ವಾರ ಏನು ನಮ್ಮ ಚಿಂತಾಮಣಿಗೆ ಭೇಟಿ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ಗಮನಕ್ಕೆ ಅದು ಯಾವುದು.
ಈ ಒಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ. ಯೂಶುವಲ್ ಆಗಿ ನಾವೇನು ಕ್ರೀಡಾ ಚಟುವಟಿಕೆ ಅಂದ ತಕ್ಷಣ ಎಲ್ಲರೂ ಏನು ಒಂದು 18ರಿಂದ 30 ವಯಸ್ಸಿನ ಯುವಕ ಯುವತಿಯರನ್ನೇ ನಾವು ಕಣ್ಮುಂದೆ ತುಂಬ್ಕೊಂತೀವಿ. ಆದ್ರೆ ಇದೊಂದು ವಿಶಿಷ್ಟವಾದಂತಹ ಕಾರ್ಯಕ್ರಮ. ಏನು ಈ ಒಂದು ಉತ್ಸಾಹ, ಈ ಉತ್ಸಾಹದ ಚಿಲುಮೆಗೆ ವಯಸ್ಸಿಲ್ಲ ಅನ್ನುವಂತ ಒಂದು ಒಂದು ಸಂದೇಶನ ಈ ಒಂದು ಕಾರ್ಯಕ್ರಮ ಕೊಡ್ತಾ ಇದೆ. ತಾವೆಲ್ಲ ಭಾಗವಹಿಸಿರುವಂತದ್ದು ನಮಗೆಲ್ಲ ಸ್ಫೂರ್ತಿದಾಯಕ. ಯಾಕಂದ್ರೆ ಮನಸ್ಸಿಗೆ ಮುಪ್ಪಿಲ್ಲ, ದೇಹಕ್ಕೆ ಮಾತ್ರ ಮುಪ್ಪು ಅನ್ನೋದನ್ನ ತಾವೆಲ್ಲ ಇಲ್ಲಿ ಪ್ರೂವ್ ಮಾಡ್ತಾ ಇದ್ದೀರಾ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನ ಮಾಡಿ ತಮ್ಮ ಅನುಭವ, ತಮ್ಮ ಒಂದು ಏನು ಒಂದು ಜೀವನವನ್ನು ನೋಡಿದ್ದೀರಾ, ಕಷ್ಟ ಸುಖಗಳನ್ನೆಲ್ಲ ದಾಟಿ ತಾವು ಈ ಒಂದು ಮುಪ್ಪಿಗೆ ಬಂದು ಸೇರಿದ್ದೀರಾ. ಈ ಮುಪ್ಪಲ್ಲಿ ಕೂಡ ಈ ಒಂದು ಚಟುವಟಿಕೆಯಲ್ಲಿ ತಾವೆಲ್ಲ ಪಾಲ್ಗೊಂಡು ಇದರಲ್ಲಿ ಗೆದ್ದಿರುವಂತದ್ದು ಸೋತಿರುವಂತದ್ದಿಲ್ಲ, ತಾವೆಲ್ಲ ಪಾಲ್ಗೊಂಡಿರೋದೇ ನಮಗೆಲ್ಲ ಪ್ರಶಸ್ತಿ ಬಂದಂಗೆ. ತಾವೆಲ್ಲ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಿರೋದಕ್ಕೆ, ಈ ಒಂದು ಪ್ರಶಸ್ತಿ ಪ್ರದಾನದ ಒಂದು ಕಾರ್ಯಕ್ರಮಕ್ಕೆ ನನಗೆ ಆಹ್ವಾನ ಕೊಟ್ಟಿರೋದು ನನ್ನ ಸೌಭಾಗ್ಯ ಅಂತಾನೆ ನಾನು ಭಾವಿಸ್ತಾ
ನಮ್ಮ ಡಾಕ್ಟರ್ ಅಮರ್ ಅವರು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಯುವ ಮುಖಂಡರು, ಉತ್ಸಾಹಿ ಯುವಕರು ಅವರು ಮತ್ತು ನಮ್ಮ ಏನು ಅಶ್ವಥ್ ನಾರಾಯಣ ಬಾಬು ಮತ್ತು ಉಮೇಶ್ ಅವರ ತಂಡ ಪ್ರತಿ ವರ್ಷ ಇದನ್ನ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇದರಲ್ಲಿ ತಾಲೂಕಿನ ಎಲ್ಲ ಲೀಡರ್ಸ್ ಸಹ ಭಾಗವಹಿಸ್ತಾ ಇದ್ದಾರೆ. ಇದು ನಮ್ಮ ತಾಲೂಕಿನ ಹೆಮ್ಮೆ ಅಂತ ಹೇಳ್ಬೋದು. ವಿಶೇಷವಾಗಿ ಇಲ್ಲೊಂದು ನಾವು ವಿಡಿಯೋವನ್ನ ನಾವು ಗಮನಿಸಿದ್ವಿ. ಈ ಒಂದು ಹಿರಿಯ ನಾಗರಿಕರಿಗೆ ಒಬ್ಬ ಹಿರಿಯ ನಾಗರಿಕರಾಗಿ ಈ ಒಂದು ಕ್ಷೇತ್ರದಲ್ಲಿ ತನ್ನದೇ ಆದಂತಹ ವಿಶೇಷವಾದಂತಹ ಒಂದು ಛಾಪು ಮೂಡಿಸಿ ಎಲ್ರಿಗೂ ಸಹ ಒಂದು ಮಾದರಿಯಾಗಿರುವಂತಹ ಚೌಡಾರೆಡ್ಡಿ ಸಾಹೇಬರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕಂದ್ರೆ ಈ ಯಾರೂ ಮಾಡದೇ ಇರುವಂತಹ ಸಾಧನೆ ಈ ಕ್ಷೇತ್ರಕ್ಕೆ, ಈ ವಯಸ್ಸಲ್ಲೂ ಸಹ ಈ ಕ್ಷೇತ್ರಕ್ಕೆ ನಾವೇನಾದ್ರೂ ಒಂದು ಮಾಡ್ಬೇಕಂತ ಈ ಕ್ಷೇತ್ರದಲ್ಲಿ ಅವಿಸ್ಮರಣೀಯವಾಗಿ ದುಡಿಯುತ್ತಿರುವಂತಹ ಕುಟುಂಬ ಏನಾದ್ರು ಇದ್ರೆ ಸನ್ಮಾನ್ಯ ಚೌಡಾರೆಡ್ಡಿ ಸಾಹೇಬ್ರ ಕುಟುಂಬ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ನಿವೃತ್ತಿ ಆಗಿದ್ರು ಸಹ ಮನೇಲಿ ಇರ್ಬೋದಾಗಿತ್ತು, ಆದ್ರೂ ಸಹ ಈ ಒಂದು ಇಳುವರಿಸಲ್ಲೂ ಸಹ ಏನಾದ್ರೂ ಒಂದು ಮಾಡ್ಬೇಕಂತ ನೋಡಿ, ನೀವೆಲ್ಲ ಗಮನಿಸಬಹುದು, ಒಂದು ಗುಹಾಂತರ ದೇವಾಲಯವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದು ನಮ್ಮ ಚಿಂತಾಮಣಿ ಹೆಮ್ಮೆ ಮತ್ತು ಮುಕುಟ ಅಂದ್ರೆ ಈ ಸಂದರ್ಭದಲ್ಲಿ ತಪ್ಪಾಗಬಾರ್ದು. ಎಲ್ಲರೂ ಸಹ ಹಿರಿಯ ನಾಗರಿಕರು, ನಿಮ್ಗೆ ಇನ್ನೂ ವಯಸ್ಸಿದೆ ಅಂತ ನಾನು ಭಾವಿಸ್ತೀನಿ. ಇದನ್ನ ಭೇಟಿ ಮಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ತಿಳಿಸುತ್ತಾ.
ನಾಗರಿಕರಿಗೆಲ್ಲ ನನ್ನ ವಂದನೆಗಳು. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿದ್ದಕ್ಕೆ ತುಂಬಾ ಸಂತೋಷ ಆಗಿದೆ. ಆವತ್ತು ಡಾಕ್ಟರ್ ಸುಧಾಕರ್ ಅವರು ಬಂದು ಆ ಒಂದು ಕ್ರೀಡಾಕೂಟವನ್ನ ಉದ್ಘಾಟನೆ ಮಾಡೋದು. ಇವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಷನ್ಗೆ ಅಮರ್ ಅವರು ನನ್ನ ಬಾ ಅಂತ ಹೇಳಿದ್ರು. ನನಗೂ ತುಂಬಾ ಸಂತೋಷ ಆಯ್ತು ಬರಬೇಕು ಅಂತ. ಆವತ್ತು ಡಾಕ್ಟರ್ ಸುಧಾಕರ್ ಅವರು ಕೆಲವೊಂದು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟರು. ಚಿಂತಾಮಣಿ ಕ್ಷೇತ್ರದಲ್ಲಿ ಎಷ್ಟು ಅಭಿವೃದ್ಧಿ ಆಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದನ್ನೆಲ್ಲ ತಮ್ಮ ಬಗ್ಗೆ ತಮ್ಮ ಹತ್ರ ಎಲ್ಲ ವಿಸ್ತೀರ್ಣವಾಗಿ ಹೇಳಿದ್ರು. ಈ ಸಂದರ್ಭದಲ್ಲಿ ನಾನು ಒಂದು ವಿಷಯ ತಮಗೆಲ್ಲ ತಿಳಿಸ್ಬೇಕು ಅಂತ ಏನಂದ್ರೆ, ಇವಾಗ 10 ವರ್ಷ ಮುಂಚಿತವಾಗಿ ಕೂಡ ಅವರು 8 ವರ್ಷ ಶಾಸಕರಾಗಿದ್ದಾಗ ತುಂಬಾ ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರು. ಆದ್ರೆ ಅದು ಬೆನಿಫಿಷರೀಸ್ ಅಂದ್ರೆ ಯಾರಿದಾರೋ ಅವ್ರವರೆಗೂ ತಲುಪಲಿಕ್ಕೆ ಸಾಧ್ಯವಾಗಿಲ್ಲ. 10 ವರ್ಷ ಕಾಲ ಚಿಂತಾಮಣಿ ಕ್ಷೇತ್ರದಲ್ಲಿ ಏನೇನಾಗಿದೆ ಏನೇ ಆಗಿಲ್ಲದೆ ಅದೆಲ್ಲ ನೀವೆಲ್ಲರೂ ಗೊತ್ತಿರೋ ವಿಚಾರ. ಸೊ ಇವಾಗ ಏನ್ ಹೇಳ್ತಾರೆ, ಅಭಿವೃದ್ಧಿ ಡೆವಲಪ್ಮೆಂಟ್ ಆಗ್ತಾ ಇದ್ರೆ ಕೆಲವರು ಪ್ರಶ್ನೆ ಏನಂದ್ರೆ ನಾಕೇಂಟಿ ಅಂತ. ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಬಟ್ ನಾಕೇಂಟಿ ನನಗೇನು ಬಂತು ಅಂತ. ಆ ನಾಕೇಂಟಿ ಅನ್ನೋದನ್ನ ನಾನು ಇವಾಗ ಹೇಳ್ತೀನಿ ಏನು ಅಂತ. ಇವಾಗ ಅವರೇನು ನಮ್ಮ ನೀರಾವರಿಗೆ ಏನೇನು ಆದ್ಯತೆ ಕೊಟ್ಟು ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಗ್ರೌಂಡ್ ಲೆವೆಲ್ ವಾಟರ್ ಇಂಪ್ರೂವ್ ಆಗೋದಕ್ಕೋಸ್ಕರ ಅಂತ. ಅದರಿಂದ ಏನಾಗುತ್ತೆ, ಇದುವರೆಗೂ ನಾವು ಕೊಳವೆ ಬಾವಿ ಮಾಡಬೇಕಂದ್ರೆ 1800 ಅಡಿ 900 ಅಡಿ ಹೋಗ್ಬೇಕು. ಈಗ KC valley HN valley ಇರೋದ್ರಿಂದ ನೀವು 1200 ಅಡಿಗೆ 800 ಅಡಿಗೆ ನೀರು ಸಿಗ್ತಾ ಇದೆ. ಅದ್ರಲ್ಲಿ ಎಷ್ಟು ಉಳಿತಾಯ ಆಯ್ತು ನೀವು ಬೋರ್ ಹಾಕೋದ್ರಲ್ಲಿ? ಮೊದಲು 10 ಲಕ್ಷ ಆಗ್ತಾ ಇತ್ತು, ಈಗ 6 ಲಕ್ಷ 5 ಲಕ್ಷಕ್ಕೆ ಆಗುತ್ತೆ. ಸೊ ಅದ್ರಲ್ಲಿ ನಿಮ್ಗೆ ಉಳಿತಾಯ ಆಯ್ತು. ಆಮೇಲೆ ವರ್ಷದಲ್ಲಿ 3 ತಿಂಗಳು 4 ತಿಂಗಳು ಬೋರ್ವೆಲ್ ನಡೀತಾ ಇದ್ದಿಲ್ಲ, ಡ್ರೈ ಆಗ್ತಾ ಇತ್ತು. ಅವಾಗ ನೀವೇನು ಬೆಳೆ ಇಡಕ್ ಆಗ್ತಾ ಇರಲಿಲ್ಲ. ಅದರಿಂದ ಎಷ್ಟು ನಷ್ಟ ಆಯ್ತು ಅದನ್ನು ತಿಳ್ಕೊಳ್ಳಿ.
ಇವಾಗ ನೀರಾವರಿ ಅಭಿವೃದ್ಧಿ ಮಾಡೋದ್ರಿಂದ ಕೊಳವೆ ಬಾವಿಗಾಗೋ ಖರ್ಚು ಕಡಿಮೆ ಆಗ್ತಾ ಇದೆ. ಇಡೀ ವರ್ಷ ನೀವು ಬೆಳೆ ಇಟ್ಟು ಅದನ್ನ ಮಾರಾಟ ಮಾಡಿ ನೀವು ಒಳ್ಳೆ ಜೀವನ ನಡೆಸೋಕೆ ಅವಕಾಶ ಆಗ್ತಾ ಇದೆ. ಇದು ರೈತರಿಗೆ ಆಗ್ತಾ ಇರುವಂತ ನಾಲ್ಕೇ ಇಂಜಿನ್ ಅಭ್ಯಾಸ ಉಪಯೋಗ. ಆಮೇಲೆ ರಸ್ತೆ ಒಂದ್ಸರಿ ರಸ್ತೆ ಸರಿ ಇಲ್ಲದೆ ಇದ್ರೆ 10 ನಿಮಿಷ ಹೋಗ್ಬೇಕಾದ ಜಾಗಕ್ಕೆ ರಸ್ತೆ ಸರಿ ಇಲ್ಲದೆ ಇದ್ರೆ ನೀವು ಅರ್ಧ ಗಂಟೆ ಆಗುತ್ತೆ. ಅದರಿಂದ ನಿಮ್ಗೆ ಟೈಮ್ ವೇಸ್ಟ್ ಆಗ್ತಾ ಇದೆ, ಮತ್ತೆ ವೆಹಿಕಲ್ ಮೇಂಟೆನೆನ್ಸ್ ಏನಾಗ್ತಾ ಇದೆ, ಮತ್ತೆ ಆಕ್ಸಿಡೆಂಟು, ಮತ್ತೆ ಫ್ಯೂಲ್ ಎಕ್ಸ್ಪೆನ್ಸಸ್, ಇವೆಲ್ಲ ನಿಮ್ಗೆ ಏನು ಗೊತ್ತಿಲ್ಲದೇನೆ ಇವೆಲ್ಲ ನಿಮ್ ಕೈಯಿಂದ ನಡೀತಾ ಇದೆ. ಆಮೇಲೆ ವಿದ್ಯಾಭ್ಯಾಸಕ್ಕೆ ಚಿಂತಾಮಣಿಯಲ್ಲೇ ಎಲ್ಲ ಫೆಸಿಲಿಟೀಸ್ ಇರೋದ್ರಿಂದ ಬೇರೆ ತಾಲೂಕಾಗ್ಲಿ ಬೆಂಗಳೂರು ಕ್ಯಾಪಿಟಲ್ಗಾಗ್ಲಿ ಹೋಗಿ ಅಲ್ಲಿ ಜಾಸ್ತಿ ದುಡ್ಡು ಖರ್ಚು ಮಾಡ್ಕೊಂಡು ವಿದ್ಯಾಭ್ಯಾಸ ಮಾಡೋ ಸೋಮತ ಇಲ್ಲದೆ ಇರೋರು ಕೂಡ ಚಿಂತಾಮಣಿಯಲ್ಲೇ ವಿದ್ಯಾಭ್ಯಾಸ ಮಾಡ್ಕೊಂಡ್ರೆ ಎಷ್ಟು ಉಳಿತಾಯ ಆಗುತ್ತೆ, ಅದೊಂದು ಉಳಿತಾಯ ಆಗುತ್ತೆ. ಆಮೇಲೆ ಯುವಕರಿಗೆ ಇವಾಗ ಸ್ಟೇಡಿಯಂ ಅಭಿವೃದ್ಧಿ ಮಾಡೋದ್ರಿಂದ ಯಾವ್ದಾದ್ರು ಒಂದು ಸ್ಪೋರ್ಟ್ಸ್, ಇವಾಗ IPL ಆಗಲಿ, ಕಬಡ್ಡಿ ಆಗಲಿ, ಬಾಸ್ಕೆಟ್ಬಾಲ್, ಎಷ್ಟು ನ್ಯಾಷನಲ್ ಲೆವೆಲ್ ಸ್ಪೋರ್ಟ್ಸ್ ಆಗ್ತಾ ಇದೆ, ಎಲ್ಲದರಲ್ಲಿ ಭಾಗವಹಿಸಿ ಅವ್ರದೇ ಸ್ಪೋರ್ಟ್ಸ್ ಇದ್ರಲ್ಲಿ ಕೂಡ ಅವ್ರ ಜೀವನ ನಡೆಸೋಕೆ ಒಂದು ಅವಕಾಶ ಆಗ್ತದೆ. ಇವಾಗ ನಮ್ಮ ಚಿಂತಾಮಣಿ ಸ್ಟೇಡಿಯಂ ಅಭಿವೃದ್ಧಿಗೆ 16 ಕೋಟಿ ರೂಪಾಯಿ ವ್ಯವಸ್ಥಿತವಾಗಿ ಖರ್ಚು ಮಾಡಬೇಕು ಅಂತ ಪ್ಲಾನ್ ಮಾಡಿದ್ವಿ. ನಮ್ಮ ಚಿಂತಾಮಣಿಯಿಂದ ಕೂಡ ಯಾರೋ ಒಬ್ರು IPL ಆಡೋ ಅವಕಾಶ ಸಿಗತ್ತೆ, ಫುಟ್ಬಾಲ್ ಟೀಮಲ್ಲಿ ಆಡೋ ಅವಕಾಶ ಸಿಗತ್ತೆ. ಇದು ಯುವಕರಿಗೆ ಆಗ್ತಾ ಇರೋದು. ಆಮೇಲೆ ವ್ಯಾಪಾರಸ್ಥರಿಗೆ ಏನಾಯ್ತು, ನಾಲ್ಕೇ ವ್ಯಾಪಾರಸ್ಥರಿಗೆ ಕೇಳಿದ್ರೆ ರೈತ ಚೆನ್ನಾಗಿದ್ರೆ ವ್ಯಾಪಾರ ಆಗುತ್ತೆ. ಹುಡುಗರು ಬಂದು ಓದ್ತಾ ಇರೋದ್ರಿಂದ ಇದು ಬೇರೆಯವ್ರ ಬಾಡಿಗೆಗಾಗ್ಲಿ ಇದಾಗ್ಲಿ ಅವ್ರಿಗೂ ವ್ಯಾಪಾರ ಆಗುತ್ತೆ. ಅದಲ್ಲದೆ ಒಂದು ಊರು ಚೆನ್ನಾಗಿದ್ದಾಗ ಆ ಊರು ನೋಡ್ಲಿಕ್ಕೆ ಪ್ರವಾಸೋದ್ಯಮ, ಟೂರಿಸಂ ಇಂದ ಕೂಡ ಎಷ್ಟೋ ಜನಕ್ಕೆ ವ್ಯಾಪಾರ ಆಗುತ್ತೆ. ಹಂಗೆ ಸಮಾಜದ ಪ್ರತಿ ಒಂದು ವರ್ಗ ಕೂಡ ಅಭಿವೃದ್ಧಿ ಮಾಡೋದ್ರಿಂದ ಉಪಯೋಗ ಇದೆ. ನಾಲ್ಕೆಂಟಿ ಇರೋದಲ್ಲ, ಎಲ್ರಿಗೂ ಉಪಯೋಗ ಇದೆ. ಸೊ ನೀವು ಒಂದು ಅರ್ಥ ಮಾಡ್ಕೋಬೇಕು, ಕಳೆದ 10 ವರ್ಷಗಳಲ್ಲಿ ಚಿಂತಾಮಣಿ ಕ್ಷೇತ್ರಕ್ಕಾಗಿರೋದು ನಷ್ಟ ನೀವು ಕರೆಕ್ಟಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ 10,000 ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ. ಇವೆಲ್ಲ ನಾನು ಹೇಳಿದ್ದೆಲ್ಲ ಒಂದೊಂದು ನೀವು ಲೆಕ್ಕ ಮಾಡ್ಕೊಳ್ಳಿ. ಸೊ ಅದ್ರ ಪ್ರಕಾರ ಸುಧಾಕರ್ ಅವರು ಓಟ್ ಹಾಕಿರೋರ್ಗು ಎಷ್ಟು ನಷ್ಟ ಆಗಿದೆ ಅದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಸುಧಾಕರ್ ಓಟ್ ಹಾಕದೇ ಇರೋ ಪ್ರತಿಯೊಬ್ಬ ಮತದಾರರು ಕೂಡ ಕನಿಷ್ಠ ಪಕ್ಷ ಅಂದ್ರೆ 10 ಲಕ್ಷ ರೂಪಾಯಿ ನಷ್ಟ ಆಗಿದೆ. ಪೆಟ್ರೋಲ್ ಎಕ್ಸ್ಪೆನ್ಸಸ್ ಇರ್ಬೋದು, ಅಗ್ರಿಕಲ್ಚರ್ ಲಾಸ್ ಇರ್ಬೋದು, ಮಾರ್ಕೆಟಿಂಗ್ ಲಾಸ್ ಇರ್ಬೋದು, ವಿದ್ಯಾಭ್ಯಾಸ, ಆಮೇಲೆ ಆರೋಗ್ಯ.
ಆರೋಗ್ಯ ಸರಿ ಇಲ್ಲದಾಗ ಇವಾಗ ಯಾರು ಸ್ಕ್ಯಾನ್ ಮಾಡಿಸ್ಬೇಕು ಅಂದ್ರೆ ಬೇರೆ ಊರಿಗೆ ಓಡಬೇಕು, ಅದಕ್ಕೆ ಎಷ್ಟು ಖರ್ಚಾಗ್ತದೆ ಲೆಕ್ಕ ಹಾಕೋದು. ಈಗ ಚಿಂತಾಮಣಿ ಹಾಸ್ಪಿಟಲ್ ಡಯಾಗ್ನೋಸ್ಟಿಕ್ ಬ್ಲಾಕ್ ಮಾಡಬೇಕು ಅಂತ ಹೇಳಿ ಅವರು ಮೊನ್ನೆ ಅಮೆರಿಕಾಗೆ ಹೋಗಿ ಚಿಂತಾಮಣಿಯವರ ಒಬ್ಬರು ದಾನಿಗಳನ್ನು ಇಟ್ಕೊಂಡು 15 ಕೋಟಿ ರೂಪಾಯಿ ಡಯಾಗ್ನೋಸ್ಟಿಕ್ ಬ್ಲಾಕ್ ಮಾಡಿ ರೆಡಿ ಮಾಡ್ತಾರೆ. ಸೊ ಈ ತರಹ ಅಭಿವೃದ್ಧಿ ಆಗೋದ್ರಿಂದ ನೀವು ಏನು ಉಳಿತಾಯ ಮಾಡ್ತೀರೋ ಅದು ನಿಮ್ಮ ಆದಾಯ. ಸೊ 10 ವರ್ಷದಲ್ಲಿ ನೀವು ಕಳ್ಕೊಂಡಿರೋದು ಒಬ್ಬೊಬ್ಬ ಮತದಾರರು ಅವ್ರು ವೋಟ್ ಹಾಕಿರೋರು 10 ಲಕ್ಷ ರೂಪಾಯಿ, ಅದನ್ನ ಜ್ಞಾಪಕ ಇಟ್ಕೊಳ್ಳಿ. ಇವತ್ತು ಚಿಂತಾಮಣಿ ಹೆಸರನ್ನ 15 ದಿನಗಳು 20 ದಿನಗಳಿಂದ 70 ಲಕ್ಷ ಜನ ಚಿಂತಾಮಣಿ ಹೆಸರನ್ನು ಕೇಳಿದ್ದಾರೆ. ನಮ್ಮ ಒಂದೇ ರಾಜ್ಯದಲ್ಲ, ತಮಿಳುನಾಡು, ಕೇರಳ, ಆಂಧ್ರ ಪ್ರದೇಶ, ತೆಲಂಗಾಣ ಎಲ್ಲ ಕಡೆ ಕೂಡ ಚಿಂತಾಮಣಿ ಹೆಸರು ಕೇಳಿದ್ದಾರೆ. ಅದು ಯಾಕೆ ಕೇಳಿದ್ದಾರೆ, ಅದು ಹೆಂಗ್ ಬಂತು ಅನ್ನೋದಕ್ಕೆ ನಾನು ವಿಡಿಯೋ ತೋರಿಸ್ತಾ ಇದ್ದೀನಿ. ನಮ್ಮ ಚಿಂತಾಮಣಿ ಅಂಬಾಸಿಡರ್ ಬೆಟ್ಟದಲ್ಲಿ ಏನ್ ಆಗ್ತಾ ಇದೆ, ಅದರಿಂದ ಚಿಂತಾಮಣಿಗೆ ಎಷ್ಟು ಉಪಯೋಗ ಆಗುತ್ತೆ ಅನ್ನೋದ್ರ ಬಗ್ಗೆ, ಅದ್ರ ಹಿಂದ್ಗಡೆ ಇರೋ ಒಂದು ಹಿನ್ನೆಲೆ ಆಗಲಿ, ಅವ್ರ ಬ್ಯಾಕ್ ಗ್ರೌಂಡ್, ಅದಕ್ಕೆ ಯಾರು ಕಾರ್ಯಕರ್ತರು ಅನ್ನೋದನ್ನ ಒಂದು ಯೂಟ್ಯೂಬ್ ಅಲ್ಲಿ ಏನ್ ವಿಡಿಯೋ ಇದೆ ಅದು ನಿಮ್ಮ ಮುಂದೆ ಈಗ ಪ್ಲೇ ಮಾಡ್ತೀವಿ. ದಯವಿಟ್ಟು ಸಮಾಧಾನವಾಗಿ ಅದನ್ನ ನೋಡಿ.
ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಅನೇಕ ಒಂದು ಪ್ರತಿಭೆ ಅರಳುವಂತೆ ಮಾಡಿದ್ದಾರೆ. ಸೊ ಅವರಿಗೆ, ಹಿರಿಯ ನಾಗರಿಕರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಸೊ ಕಾರ್ಯಕ್ರಮದಲ್ಲಿ ಈ ತಾಲೂಕಿನಲ್ಲಿ ಅಭಿವೃದ್ಧಿಯ ಕಾರ್ಯಗಳನ್ನ ಸುಮ್ಮನೆ ಕೇಳೋದಲ್ಲ, ಒಂದು ರೌಂಡ್ ಹಾಕೊಂಡ್ಬಂದ್ರೆ ಏನೇನು ಅಭಿವೃದ್ಧಿ ಆಗ್ತದೆ ಅಂತೇಳಿ ಇತ್ತೀಚೆಗೆ ಗೊತ್ತಾಗುತ್ತೆ. ಅನೇಕ ಅಭಿವೃದ್ಧಿಗಳ ಕಾರ್ಯಗಳನ್ನ ಮಾಡ್ತಾ ಇರ್ತಕ್ಕಂಥ, ಮುಂದೆ ಮಾಡುವಂತ ಡಾಕ್ಟರ್ MC Sudhakar ಅವರಿಗೆ ತಾಲೂಕಿನ ಪರವಾಗಿ ಅನೇಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.